ಈ ನಡುವೆ ಜನ ಜಾಗ ಒಂದು ಜಮೀನು ತಗೊಬೇಕು ಏನಕ್ಕೆ ಅಂದರೆ ಇನ್ವೆಸ್ಟ್ಮೆಂಟು. ಇವತ್ತು ಹಾಕಿದ್ದೀನಿ, ಎರಡು ವರ್ಷದಲ್ಲಿ ಡಬಲ್ ಆಗ್ಬಿಡ್ಬೇಕು. ಹೆಣ್ಣು ಹೊಣ್ಣು ಮಣ್ಣು ಫಸ್ಟು ಋಣ ಇರಬೇಕು. ಇನ್ಫಾರ್ಮೇಷನ್ಗಳು, ವಿಡಿಯೋಗಳು, ಮಾಹಿತಿಗಳು ವ್ಯೂಸ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಬೇಜಾರಿಲ್ಲ. ಒಂದಲ್ಲ ಒಂದು ದಿನ ಯೂಸ್ಫುಲ್ ಆಗೇ ಆಗುತ್ತೆ. ಕೊಡೋ ಮಾಹಿತಿ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಯೂಸ್ಫುಲ್ ಇರುತ್ತೆ ಅನ್ನೋ ಒಂದೇ ಕಾರಣದಿಂದ ನಾನು ಈ ವಿಡಿಯೋಗಳು ಮಾಡ್ತಾ ಇರೋದು, ಈ ಅವೇರ್ನೆಸ್ ತಿಳಿಸ್ತಾ ಇರೋದು. ಸೊ ಇವತ್ತಿನ ಮಾಹಿತಿ ಏನಪ್ಪ ಅಂದರೆ, ಹೇಗೆ ನಿಮ್ಮ ಬರ್ತ್ ಸರ್ಟಿಫಿಕೇಟು ಎಷ್ಟು ಇಂಪಾರ್ಟೆಂಟು ಅದೇ ಥರನೇ ಒಂದು ಜಮೀನಿನ ಬರ್ತು ಡಾಕ್ಯುಮೆಂಟು ಅಷ್ಟೇ ಇಂಪಾರ್ಟೆಂಟು. ಒಂದು ಜಮೀನು ಸರ್ಕಾರದಾಗಿರ್ಬೋದು ಅಥವಾ ದೇವಸ್ಥಾನದಾಗ್ಬೋದು ಅಥವಾ ಟ್ರಸ್ಟ್ದಾಗ್ಬೋದು, ಆದರೆ ಆ ಜಮೀನನ್ನ ಜನಗಳಿಗೆ ಯಾವ ರೀತಿ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ, ಎಷ್ಟು ವರ್ಷಕ್ಕೆ ಕೊಟ್ಟಿದ್ದಾರೆ ಅನ್ನೋದು ತಿಳ್ಕೊಳ್ಳೋದೇ ಇಂಪಾರ್ಟೆಂಟು. ನೀವು ಕೂಡ ಇನ್ಫಾರ್ಮೇಷನ್ ಎಲ್ಲ ವ್ಯಾಲಿಡ್ ಆಗಿರುತ್ತೆ, ಬಟ್ ತುಂಬ ಜನ ನೋಡಲ್ಲ ಅಲ್ವಾ ಸರ್, ವ್ಯೂಸ್ ಬರಲ್ಲ ಅಲ್ವಾ ಸರ್, ನಿಮ್ಗೇನು ಅರ್ನಿಂಗ್ ಸಿಗಲ್ವಲ್ಲ ಸರ್ ಅಂತ ತುಂಬ ಜನ ಕೇಳ್ತಾ ಇರೋದು. ಈ ವಿಡಿಯೋಗಳನ್ನ ಮಾಡ್ತಾ ಇರೋದು ಒಂದೇ ಉದ್ದೇಶ ಏನಪ್ಪ ಅಂದರೆ, ನಿಮಗೂ ಅವೇರ್ನೆಸ್ ಬರಲಿ, ಪ್ರಾಪರ್ಟಿಗಳಲ್ಲಿ ಮೋಸ ಆಗಬಾರ್ದು ಅಂತ ಒಂದೇ ಕಾರಣದಿಂದನೇ ಈ ಮಾಹಿತಿಗಳು ತಿಳಿಸ್ತಾ ಇರೋದು. So welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನ್ಗೆ ಗೊತ್ತಿರೋ ಇನ್ಫಾರ್ಮೇಷನ್ಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ, ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ಮೂಡಿಸ್ಕೊತಾ ಇದ್ದೀರಾ? ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಲೈಕು ಶೇರು ಕಮೆಂಟು ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಇವತ್ತಿನ ಮಾಹಿತಿ ಏನಪ್ಪ ಅಂದರೆ, ಆಸ್ತಿ ಇರೋರು, ಮಕ್ಕಳೇ ಇಲ್ದಿರೋರು ಏನಪ್ಪ ಮಾಡ್ತಾರೆ ಅಂದಾಗ, ಒಂದು ಅನಾಥಾಶ್ರಮಕ್ಕೆ ಅವ್ರ ಆಸ್ತಿನ ಬರೀತಾರೆ, ಇಲ್ಲ ಅಂದರೆ ಒಂದು ದೇವಸ್ಥಾನಕ್ಕೆ ಬರೀತಾರೆ, ಅಥವಾ ಒಂದು ದೇವಸ್ಥಾನದ ಟ್ರಸ್ಟಿಗೆ ಬರೀತಾರೆ, ಇಲ್ಲ ಅಂದರೆ ಲೀಗಲಾಗಿ ಒಂದು ಮಗುನ ದತ್ತು ತೊಗೊಂಡು ಸಾಕಿ ಆ ಮಗುಗೆ ಹೋಗೋಂಗೆ ಒಂದು ವೀಲು ಅಥವಾ ಡಾಕ್ಯುಮೆಂಟೇ ಬರ್ದಿಲ್ಲದಿದ್ದಾರೆ. ಸೊ ಏನು ಸರ್ ಸೋನು ಗೌಡ ಅವ್ರದ್ದು ಕತೆ ತೆಗಿತಾ ಇದ್ದೀರಾ, ದಯವಿಟ್ಟು ಅದಿಲ್ಲ. ಸೊ ಲೀಗಲ್ಲಾಗಿ ಅಂತ ಹೇಳುವಾಗ ಲೀಗಲ್ಲಾಗಿ ನಾವು ಇರಬೇಕು. ಸೊ ಅದು ಎಂಟರ್ಟೈನ್ಮೆಂಟು, ಇದು ಇನ್ಫಾರ್ಮೇಷನು. ಇದು ಪ್ರಾಪರ್ಟಿ ಹೆಂಗಿದೆ ಬನ್ನಿ ಲೊಕೇಶನ್ ನೋಡಿ, ತಗೊಬೋದಾ ತಗೊಬಾರ್ದಾ ಅಂತ ಒಂದು ಇನ್ಫಾರ್ಮೇಷನ್ ಕೇಳೋದು. ಸೊ ಈಗ ಬನ್ನಿ ನೋಡೋಣ ಅಂದ್ಬಿಟ್ಟು ಡಾಕ್ಯುಮೆಂಟೇಷನ್ ನೋಡಿದೆ. ಸೊ ಪ್ರೀವಿಯಸ್ ಹೋದಾಗ ಹೋದಾಗ ಅದು ಒಂದು ಟ್ರಸ್ಟಿಗೆ ಸೀಮಿತವಾಗಿತ್ತು, ಅದು ದೇವಸ್ಥಾನದ ಟ್ರಸ್ಟಿಗೆ ಸೀಮಿತವಾಗಿದ್ದ ಜಾಗ ಆಗಿರುತ್ತೆ. ಸೊ ಕಾಲ ಕಳ್ದಂಗೆ ಕಳ್ದಂಗೆ ಒಂದೊಂದೇ ಟ್ರಸ್ಟಿಗಳು ಡೆತ್ ಆಗುತ್ತೆ. ಸೊ ಡೆತ್ ಆದಮೇಲೆ ಟ್ರಸ್ಟಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳಿರ್ತವೆ. ಏನು ಮಾಡಿದಾರೋ ಏನೋ ಗೊತ್ತಿಲ್ಲ, ಟ್ರಸ್ಟು ಕ್ಲೋಸ್ ಆಗಿದೆ. ಆ ಏನು ಟ್ರಸ್ಟಿಗೆ ಸೀಮಿತವಾಗಿದ್ದ ಜಾಗ ಎಲ್ಲ ಬಂದು ಅಲ್ಲಿ ಮೇಂಟೈನ್ ಮಾಡ್ತಾ ಇದ್ದ ಅರ್ಚಕರಿಗೆ ಹೋಗುತ್ತೆ. ಸೊ ಅರ್ಚಕರು ಕಾಲ ಕಳೆಯುತ್ತಿದ್ದಂಗೆನೆ ಏನಪ್ಪ ಮಾಡ್ತಾರೆ ಅಂದಾಗ, Piece by piece, piece by piece ಅದೇ ಊರಲ್ಲಿರೋ ಜನಗಳಿಗೆ ಸೇಲ್ ಮಾಡಿಬಿಡ್ತಾರೆ. ಈ ರೀತಿಯಾದ ಒಂದು ಪ್ರಾಪರ್ಟಿ ಆಗಿರುತ್ತೆ. ಪರ್ಚೇಸರ್ಗೂ ಹೇಳ್ದೆ, ಈ ಥರ ಒಂದು ಪ್ರಾಪರ್ಟಿ ತಗೊಬೇಕಾ ಸರ್ ದೇವಸ್ಥಾನದ್ದು ಅಂದಾಗ ನಾನು ಅಲ್ಲೆಲ್ಲ ರೌಂಡ್ ಹೊಡೆದ್ಬಿಟ್ಟಿದ್ದೀನಿ ಸರ್, ಯಾವುದೇ ಥರದ ದೇವಸ್ಥಾನ ಇಲ್ಲ ಅಲ್ಲಿ ಅಂತ ವಾದ ಮಾಡಿದ್ರು. ಪೇಪರು ಮಾತಲ್ಲಿ ಹೇಳಿದ್ರೆ ನಿಮಗೆ ಅರ್ಥ ಆಗಲ್ಲ, ನಾಳೆ ಬನ್ನಿ ಲೊಕೇಶನ್ಗೆ ಹೋಗೋಣ, ನಿಮಗೆ ನಿಮ್ಮ ಲೊಕೇಶನ್ನು ತೋರಿಸ್ತೀನಿ, ಅಲ್ಲಿರುವ ದೇವಸ್ಥಾನ ತೋರಿಸ್ತೀನಿ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಕರ್ಕೊಂಡು ಹೋಗ್ಬಿಟ್ಟು ಲೊಕೇಶನ್ನು ಹಾಗೂ ಅಲ್ಲಿರುವ ದೇವಸ್ಥಾನನ ತೋರಿಸಿದಾಗ ಫುಲ್ ಶಾಕಾಗಿ ಹೋಗ್ತಾರೆ. ಸರ್ ನಾನು ಕಷ್ಟ ಬಿದ್ದು ಒಂದು ಸೈಟ್ ತೊಗೊಬೇಕು ಅಂದ್ಬಿಟ್ಟು ಸುಮಾರು ಹತ್ತು ರೌಂಡ್ ಹೊಡೆದಿದ್ದೀನಿ, ಈ ದೇವಸ್ಥಾನನೇ ನಾನು ಕಾಣಲಿಲ್ವಲ್ಲ ಅಂದ್ಬಿಟ್ಟು ನನಗೆ ಕ್ವಶನ್ ಮಾಡಿದ್ರು. ನನ್ನ ಕರ್ತವ್ಯ, ದೇವಸ್ಥಾನ ಕೇಳಿದ್ರಿ, ತೋರಿಸಿದ್ದೀನಿ. ಏನು ಡಾಕ್ಯುಮೆಂಟಲ್ಲಿ ಏನು ಆರ್ ಟಿ ಸಿಲಿ ರಿಫ್ಲೆಕ್ಟ್ ಆಗಿತ್ತು ಹೆಸರು, ಆ ಹೆಸರಿನ ದೇವಸ್ಥಾನ ಅಲ್ಲೇ ಇರುತ್ತೆ. ಕುತೂಹಲ ತಡೆಯೋಕ್ಕಾಗಿಲ್ದಿರೆ ಸ್ಪಾಟ್ ನೋಡಾಯಿತು, ದೇವಸ್ಥಾನ ನೋಡಾಯಿತು, ಆ ಅರ್ಚಕರನ್ನು ನೋಡ್ಬಿಡೋದಾ ಸರ್, ಇದ್ದಾರೋ ಸತ್ತೋಗ್ಬಿಟ್ಟಿದಾರೋ ಅಂತಾನೂ ಡೌಟ್ ಬಂತು. ಪಕ್ಕದಲ್ಲೇ ಒಂದು ಮನೆ ಇತ್ತು, ಹೋಗಿ ಮಾತಾಡಿ ವಿಸಿಟ್ ಮಾಡಿದಾಗ ಅರ್ಚಕರದೇ ಮನೆ ಆಗಿರುತ್ತದು. ಹೌದು ನಾನೇ ಇದನ್ನೆಲ್ಲ ಸೇಲ್ ಮಾಡಿಬಿಟ್ಟೆ ಅಂತಾನು ಒಪ್ಕೊಂಡ್ರು. ಹಾಗೆ ಆ ಊರವ್ರು ಕೇಳಿದಾಗ ಊರವರು ಅದೇ ಹೇಳಿದ್ರು, ಹೌದು ಸ್ವಾಮಿ ಅರ್ಚಕರೇ ಇಲ್ಲಿರುವ ಜಾಗಗಳನ್ನೆಲ್ಲ ಮಾರಿದ್ದು, ಇದು ದೇವಸ್ಥಾನಕ್ಕೆ ಸೀಮಿತವಾದ ಜಾಗ ಅಂತ ಆ ಊರಲ್ಲಿರೋರು ಒಪ್ಕೊಂಡ್ರು. ಸರ್ ಇವಾಗ ಏನು ಮಾಡೋದು ಅಂತ ನನ್ನೇ ಕೇಳಿದ್ರು. ಒಂದೇ ಮಾತು ನಾನು ತಿಳಿಸಿದ್ದು ಏನಪ್ಪ ಅಂದರೆ, ದೇವಸ್ಥಾನ ಇರೋವರೆಗೂ ಆ ಜಾಗಕ್ಕೆ ದೇವಸ್ಥಾನದ್ದು ಅಂತ ಹೆಸರು ಇದ್ದೇ ಇರುತ್ತೆ. ಟ್ರಸ್ಟದು ಜಾಗ ಅಂತ ಹೇಳಿದಾಗ ಟ್ರಸ್ಟದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳಿರ್ತವೆ, ಅದು ಅದಕ್ಕೆ ಆದಂಥ ಪ್ರಮುಖವಾದ ಬೇಲಗಳಿರ್ತವೆ. ಸೊ ಅಂಥ ಪ್ರಾಪರ್ಟಿಗಳು ನೀವು ತಗೊಬೇಕಾ ಅಂತ ನಾನು ಕ್ವಶನ್ ಮಾಡಿದೆ. ಸೊ ನಮ್ಮ ಕೈಗೆಟುಕುವ ಬೆಲೆಯಲ್ಲಿ ಈ ಥರ ಪ್ರಾಪರ್ಟಿಗಳೇ ಸರ್ ಸಿಗೋದು, ಇದನ್ನು ತಗೊಳ್ಳಿಲ್ಲ ಅಂದರೆ ಇನ್ನೆಲ್ಲಿದೆ ಸರ್ ಜಾಗ ಅಂತ ಹೇಳಿದ್ರು. ನೀವು ಒಂದು ಡಾಕ್ಯುಮೆಂಟ್ ಕೊಟ್ರಿ, ನಾನು ನಿಮಗೆ ಸ್ಪಾಟು ತೋರಿಸ್ದೆ, ಡಾಕ್ಯುಮೆಂಟಲ್ಲಿ ಏನು ರೆಕಾರ್ಡ್ ಇದೆಯೋ ಅದು ತೋರಿಸಿದ್ದೀನಿ. ತಗೊಳ್ಳೋದು ಇಟ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು, ಏನಂತೀರಾ? ಅಲ್ಲ, ಬಿ ಡಿ ಎದವರು ಅಷ್ಟು ಲೇಔಟ್ಗಳನ್ನ ಮಾಡ್ತಾ ಇದ್ದಾರೆ, ಎಷ್ಟೋ ಜಮೀನುಗಳನ್ನ ಅಕ್ವೈರ್ ಮಾಡಿಕೊಂಡು ಸೈಟ್ಗಳು ಮಾಡ್ತಾ ಇದ್ದಾರೆ, ಅಲ್ಲಿಗೆ ಇನ್ವೆಸ್ಟ್ ಮಾಡಿರಿ ಅಂದರೆ ಯೋಚನೆ ಮಾಡ್ತೀರಾ? ಕರ್ನಾಟಕ ಹೌಸಿಂಗ್ ಬೋರ್ಡು ಔಟ್ರಲ್ಲಿ ಈಗ ಫುಲ್ಲು ಲೇಔಟ್ ಮಾಡಿ ಬಿಸಾಕ್ತಾ ಇದ್ದಾರೆ, ಅದನ್ನು ತಗೊಳ್ಳೋಕೆ ಯೋಚನೆ ಮಾಡ್ತೀರಾ? ಏನು ಒಂದೇ ಉದ್ದೇಶ. ಈ ನಡುವೆ ಜನ ಜಾಗ ಒಂದು ಜಮೀನು ತಗೊಬೇಕು ಏನಕ್ಕೆ ಅಂದರೆ ಇನ್ವೆಸ್ಟ್ಮೆಂಟು. ಇವತ್ತು ಹಾಕಿದ್ದೀನಿ, ಎರಡು ವರ್ಷದಲ್ಲಿ ಡಬಲ್ ಆಗ್ಬಿಡ್ಬೇಕು. ಹೆಣ್ಣು ಹೊಣ್ಣು ಮಣ್ಣು ಫಸ್ಟು ಋಣ ಇರಬೇಕು, ಅರ್ಥ ಮಾಡ್ಕೊಳ್ಳಿ. ಸೊ ಈ ವಿಡಿಯೋಲಿ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನಪ್ಪ ಅಂದರೆ, ಒಂದು ಟ್ರಸ್ಟದ ಪ್ರಾಪರ್ಟಿನ ನೀವಾದರೆ ತಗಂತೀರಾ? ಸೊ ತೊಂದರೆ ಏನು ನಿಮಗೆ ಕೇಳ್ತಾ ಇದ್ದೀನಿ, ಗೊತ್ತಾಯಿತು ಅಂದರೆ ಕಮೆಂಟ್ ಮಾಡಿ. ಟ್ರಸ್ಟ್ ಪ್ರಾಪರ್ಟಿಗಳಿಗೆ ಕೈ ಹಾಕ್ಬಹುದಾ? ತುಂಬ ಜನ ಹೇಳ್ತಾರೆ ಟ್ರಸ್ಟ್ ಪ್ರಾಪರ್ಟಿ ಟ್ರಸ್ಟ್ಗೆ ಕೊಡಬೇಕೇ ಹೊರತು ಪಬ್ಲಿಕ್ಕಿಗೆ ಕೊಡೋಂಗಿಲ್ಲ ಅಂತ. ಈ ಥರ ಮಾರಿದಾರಲ್ಲ. ಈಗ ತಿಳಿಸ್ಕೊಟ್ಟ ಮಾಹಿತಿ ಹೇಗಿತ್ತು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಬಂದು ಇದೇ ಥರದ್ದು ಒಂದು ಊರು ಫುಲ್ಲು ದೇವಸ್ಥಾನದ ಜಾಗನ ಇವತ್ತು ಲೇಔಟ್ ಮಾಡಿ ಸೈಟ್ಗಳು ಮಾಡಿ ಮಾರ್ಬಿಟ್ಟಿದ್ದಾರೆ. ಸುಮಾರು ನೂರ ಅರವತ್ತು ಎಕರೆ ಜಾಗ ದೇವಸ್ಥಾನದಿದ್ದಿದ್ದು ಇವತ್ತು ದೇವಸ್ಥಾನದಲ್ಲ ಅಂತಾರೆ, ಮನೆಗಳಾಗ್ಬಿಟ್ಟಿದೆ. ಏನು ಮಾಡೋಕ್ಕಾಗತ್ತೆ ಅಂತ ಕೇಳ್ತಾರೆ. ನೆಕ್ಸ್ಟ್ ವಿಡಿಯೋಲಿ ಅದರ ಫುಲ್ ಡೀಟೇಲ್ ಇದೆ. ಒಂದು ಸ್ಟೋರಿ ಮೂಲಕ ಒಂದು ಸ್ಟೋರಿ ಥರನೇ ಡಾಕ್ಯುಮೆಂಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗದೆ ಹೊರತು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಯಾಕಂದರೆ ಪರ್ಸ್ನಲ್ ಡಾಕ್ಯುಮೆಂಟೇಷನ್ ಯಾವತ್ತೂ ಮಾಡೋಂಗಿಲ್ಲ. ನೀವೇ ರೈಟ್ಸ್ ಕೊಡಿ ನನಗೆ, ನಿಮ್ಮ ಪ್ರಾಪರ್ಟಿಯ ಡಾಕ್ಯುಮೆಂಟೇಷನ್ ಬೇಕಾದ್ರೆ ಹೇಳಿ, ನಾನೇ ಅಪ್ಲೋಡ್ ಮಾಡ್ತೀನಿ ವಿತ್ your permission. ಕೊಡ್ತೀರಾ?